ಕೊಡ್ತೀನಿ ತಡಿ. ಕಾಪದ
ಯಾವಾಗ ಇವನು ಕೊಡೋದು? ರಾತ್ರಿ ಆಯ್ತಲ್ಲ.
ಏ, ತೆಕ್ಕೊಟ್ಟಿಲ್ಲ.
ತಗೋ.
ಹ್ಞೂ, ಅವಂದೇ ಉಂಡಿ.
ತೆಕ್ಕೊಡಮ್ಮ ಬೇಗ ಬೇಗ.
ಮೊದಲೊಂದು ಸಾರಿ ಹೊಡೆದೆ, ಅದನ್ನು ವಿಡಿಯೋನೇ ಮಾಡ್ಕೊಳ್ಳಿಲ್ಲ. ಏನು ತಗೊಂಡೆ ಅಂತ ಯಾವಾಗಲಾದ್ರೂ ತೋರಿಸ್ತೀನಿ.
ನಿಧಾನ ತೆಗಿ ಸರಿ.
ಅರ್ಧ ಕುಡಿಯ ಒಂದು ದೊಡ್ಡದೊಂದು ಉಂಡಿ ತಗೋಬೇಕು. ಇದು ಚಿಕ್ಕದು. ಹ್ಞೂ, ನಾನು ತೌಸಂಡ್ ರುಪೀಸ್ನ ಎತ್ತೆತ್ತಿ ಇದಕ್ಕೆ ಹಾಕ್ತಿರ್ತೀನಿ ತಿಂಗಳ ತಿಂಗಳ. ಖರ್ಚಿಗೆ ಅಂತ ಇಟ್ಟಿರ್ತೀನಿ ಮನೆಗೆ ಎತ್ತಿ. ಅದರಲ್ಲಿ ಸಾವಿರ ರೂಪಾಯಿನ ಚೆರಿ ಹೆಸ್ರು ಹೇಳ್ಬಿಟ್ಟು ಚೆರಿ ಉಂಡಿಲಿ ಇಲ್ಲಿ ಹಾಕಿರ್ತೀನಿ. ಅದನ್ನ ಹಿಂಗೆ ಸ್ವಲ್ಪ ದುಡ್ಡಾದಮೇಲೆ ಎತ್ಕೊಳ್ಳೋದು.
ನಾವೇ
ಇವಾಗ gold ರೇಟ್ ಎಲ್ಲ ಜಾಸ್ತಿ ಆಗ್ಬಿಟ್ಟಿದೆಯಲ್ಲ, ಒಂದು ಗ್ರಾಮ್ gold ತಗೊಂಬರೋಣ ಅಂದ್ಬಿಟ್ಟು ಇದರಲ್ಲಿ ಸ್ವಲ್ಪ ಇತ್ತು, ಹಾಗೆ ನಾನು ಸ್ವಲ್ಪ ಅದ್ರ ಜೊತೆಗೆ ಸೇರಿಸ್ಕೊಂಡು ತಗೊಬರೋಣ ಅಂತ ಎತ್ಕೊತಿದ್ದೀನಿ ನೋಡಿ.
ಹಾಂ,
ಇರಮ್ಮ,
ಕಾತು. ಮೂರು ಲಕ್ಷ ತಗೋ ನಿಂದು.
ಮೂರು ಲಕ್ಷ ಇನ್ನೊಂದ್ರಲ್ಲಿ ಹಾಕಿದ್ದೀನಿ, ಅದರಲ್ಲೆಲ್ಲ ಜಾಸ್ತಿ ಕಾಯಿನ್ ಹಾಕಿರೋದು. ಅದನ್ನ ಯಾವಾಗಲಾದ್ರೂ ವೀಡಿಯೋ ಮಾಡ್ತೀನಿ. ಬರ್ತಾನೆ ಇಲ್ವಲ್ಲೋ, ಬರೋದೇ ಇಲ್ಲ ಅನ್ನತ್ತೆ. ನೋಡೋಣ, ಹೊರಗಡೆ ಹೋಗ್ತಿದ್ದೀವಿ.
ಕೊಡು ಕೊಡು.
ಇರೋ ಇರೋ ಇರೋ,
ನಾನು ದುಡ್ಡು ತಗೋತೀನಲ್ಲ, ಮೂರು ಲಕ್ಷ ಇದೆ.
ಮೂರು ಲಕ್ಷ ಆಯ್ತಾ? ಅಷ್ಟೇ, ಖಾಲಿ ಇಲ್ಲ. ಬಿಡು, ಕೊಡು, ಎಷ್ಟು ಬೇಕು ನೋಡೋಣ.
ಅಷ್ಟು ನನಗೆ ಟೂ ಬೇಕು. ಮೂರು.
ಬಿಡು, ಇರೋ
ಏಯ್, ಖರ್ಚು ಮಾಡಬೇಕು ಕೊಡ ಕೊಡು, ಖರ್ಚು ಮಾಡಬೇಕು. ಎಲ್ಲ ಕೊಡು, ಎಲ್ಲ ಕೊಡಮ್ಮ.
ಇರಮ್ಮ, ನಿಮಗೆ ಒಂದು ವೀಡಿಯೋನೂ ಮಾಡಕ್ಕೆ ಬಿಡಲ್ಲ.
ಯಾಕಪ್ಪ, ಏನಾಯ್ತು? ಈ ಸರಿ ಎತ್ಕೋ, ಇದನ್ನ ಎತ್ಕೋ.
ಟೆನ್ ತೌಸಂಡ್ ಫೈವ್ ಹಂಡ್ರೆಡ್ ಐತೆ. ಐದು ಸಾವಿರದ ಎಂಟುನೂರು ರೂಪಾಯಿ ಇತ್ತು ಉಂಡೀಲಿ. ನಾನು ಐದು ಸಾವಿರ ರೂಪಾಯಿ ಎತ್ಕೊಂಡಿದ್ದೆ ನನ್ನ ಹತ್ರ ಇದ್ದದ್ದ. ಇಲ್ಲಿ ಐದು ಸಾವಿರದ ಎಂಟುನೂರು ಇತ್ತು. ತಗೊಳ, ಅದು ಹಾಕ್ಬಿಡ ಇಲ್ಲಿಗೆ. ಇನ್ನು ತ್ರೀ ಹಂಡ್ರೆಡ್ ರುಪೀಸ್ ಒಳಗಡೆ ಹಾಕ್ಬಿಡು, ಖಾಲಿ ಆಗೋಗುತ್ತೆ ಉಂಡಿ. ಹಾಕ್ಬಿಡು ಅದನ್ನ. ಐದುವರೆ ಸಾವಿರ ರೂಪಾಯಿ ಎತ್ಕೊಂಡಿದ್ದೀನಿ, ಐದು ಸಾವಿರ ಐತೆ.
ಇಲ್ಲ, ಹಂಗೆ ಹೇಳ್ತೀನಿ ನಾನು.
ಒಂದು ಗ್ರಾಮ್ ಎಂಟೂವರೆ ಸಾವಿರ. ಜಿ ಎಸ್ ಟಿ ಮತ್ತು ಟು ಪರ್ಸೆಂಟ್ ಏನೋ ಹಾಕ್ತಾರೆ, ಮೇ ಬಿ ಒಂದು ಒಂಬತ್ತು ಸಾವಿರ ಆಗುತ್ತೆ. ಒಂಬತ್ತು ಸಾವಿರ ಆದರೆ ಇನ್ನೊಂದುವರೆ ಸಾವಿರ ಎಕ್ಸ್ಟ್ರಾ ಐತೆ.
ಕೊಡಮ್ಮ, ಕೊಡು ಕೊಡು ಕೊಡು
ಮಿಕ್ಕದ್ದು ತಂದು ವಾಪಸ್ ಒಳಗಡೆ ಇಡ್ತೀನಿ. ಹಾಂ ನಡಿ, ಇಟ್ಕೋ ಅಷ್ಟೇ. ಅಲ್ಲಿ ಹೋಗಿ ಗೋ ನೋಡೋಣ, ಇಲ್ಲಾಂದರೆ ಸಂಜೆ ಮೇಲೆ ತಗೊಬರೋದು.
ಕೊಡು ಕೊಡು.
ಇದೆತ್ತು ಒಳಗಡೆ ಹಾಕು, ಹಾಕ್ಬಿಡ ಒಳಗಡೆಗೆ. ನಡಿ ಹೋಗೋಣ. ಈ ಸರಿ ಕೊಡೋದನ್ನ ಕೊಡು ಬೇಗ.
ಅದನ್ನ ಕೊಡಮ್ಮ, ಉಂಡಿ ಕೊಡಮ್ಮ, ಉಂಡಿ ಕೊಡೋ.
ಇಲ್ಲ, ನಂಗೆ ಗೊತ್ತಿರ್ಬೇಕು.
ಹ್ಞೂ ಹಾಂ
ಇದೇನೋ ಬೀಳಿಸ್ತಾ.
ಏನು ಬೀಳುತ್ತಾ? ಸ್ನಾನ ಮಾಡಿದ್ದೀವಿ.
ಇಲ್ಲ.
ಹಾಂ, ಇವತ್ತು ವಾರ ಅಲ್ಲ, ಹಾಗಾಗಿ ಸ್ನಾನ ಎಲ್ಲ ಮಾಡ್ಕೊಂಡಾಯ್ತು.
ಕೊಡಿಲಿ ಹಾಕತ್ತೀನಿ ಜೋಳಿಗೆ.
pizza ತಿನ್ನಬೇಕು ಅನ್ನಿಸ್ತಿತ್ತು. ನಮ್ಮ ಜಾನ ನನಗೆ ಅದು ಯಾವಾಗಲೂ ತಿನ್ನಬೇಕು ಅಂದ್ಬಿಟ್ಟು ಆರ್ಡ್ರ್ ಮಾಡಿ, ನನಗೆ ನೂರು ರೂಪಾಯಿನ pizza ಬರುತ್ತೆ ಗೊತ್ತಾ, ಮಾರ್ಗರೆಟ್, ಅದೇ ಇಷ್ಟ. ಐನೂರು ರೂಪಾಯಿ pizza ಕೊಟ್ಟರು ನನಗೆ ಇಷ್ಟನೇ ಆಗಲ್ಲ, ಬೈತಿರ್ತೀನಿ. ಇದೇ ಬೇಕಿತ್ತು, ಅದನ್ನೇ ಯಾಕೆ ಆರ್ಡ್ರ್ ಮಾಡಿದೆ ಅಂತ ಅಲ್ವಾ ಜನ? ನಂಗೆ ಐನೂರು ರೂಪಾಯಿನ pizza ಕೊಟ್ಟರು ಇಷ್ಟ ಆಗಲ್ಲ, ನೂರು ರೂಪಾಯಿನ pizza ಬರುತ್ತಲ್ಲ ಮಾರ್ಗರೇಟ, ಅದೇ ಇಷ್ಟ.
ಸರಿ, ಚಪ್ಪಲ್ ಹಾಕಬಾ.
ಅದನ್ನಾದರೆ ತಿನ್ಕೊಂಬಿಡ್ತೀನಿ, ಇನ್ನು ಬೇರೆ pizza ನಂಗೆ ಇಷ್ಟ ಆಗಲ್ಲ. ಅದಕ್ಕೆ ಬಿ ಇನ್ನೇನೋ ಆ್ಯಡ್ ಮಾಡೋದು ನನಗೆ ಇಷ್ಟ ಆಗಲ್ಲ, ಅಷ್ಟೊಂದು ಟೇಸ್ಟ್ ಕೊಡಲ್ಲ.
ಸರಿ.
ಅದು ಆಫರ್ ಇರುತ್ತೆ ಲೆವೆನ್ ಓ ಕ್ಲಾಕಿಂದ ತ್ರೀ ಓ ಕ್ಲಾಕ್ಗೆ, ಅಂದರೆ ಅದ್ರ ಜೊತೆ ಬೇರೆ ಬೇರೆ ಏನಾದರೂ ಕೊಟ್ಟಿರ್ತಾರೆ ಅಲ್ವಾ, ಅದನ್ನು ಒಳ್ಳೆ ಟೇಸ್ಟ್ ಮಾಡ್ದಂಗೆ ಆಗಿರುತ್ತೆ ಅಂದ್ಬಿಟ್ಟು pizza ತಿನ್ನಬೇಕು ಅಂದೆ. ಸರಿ ತಿನ್ಕೊಂಬರೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತೈತೆ ಜಾನು. ಊಟದ ಟೈಮ್ ಬೇರೆ, ಬಂದು ತಿನ್ನೋಣ, ಆಮೇಲೆ ಟೈಮ್ ಆಗಿಬಿಟ್ರೆ ಅಂದ್ಬಿಟ್ಟು pizza ತಿನ್ನೋಕ್ಕೆ ಫಸ್ಟ್ ಹೋಗ್ತಿದ್ದೀವಿ. ಹಾಗೆಯೇ ಅಲ್ಲಿ ಒಂದು ಜ್ಯುವೆಲರಿ ಶಾಪ್ ಇದೆ, ನೋಡೋಣ, ಅವ್ರಿಗೆ ಫೋನ್ ಮಾಡಿ ಕೇಳ್ತೀವಿ ಎಷ್ಟು ಪರ್ಸೆಂಟು ಕಾಯಿನ್ ಮೇಲೆ ಹಾಕ್ತಾರೆ ಅಂತ. ಅದು ನೋಡ್ಕೊಂಡು ತೊಗೋತೀವಿ. ಅಕಸ್ಮಾತ್ ಏನಾದರೂ ಜಾಸ್ತಿ ಹೇಳಿದ್ರು ಅಂದರೆ ಬೇರೆ ಕಡೆ ಹೋಗಿ ಜಿ ಆರ್ ಟಿಗೆ ಹೋಗಿ ಅಲ್ಲಿ ಪರ್ಚೇಸ್ ಮಾಡ್ತೀನಿ. ನೋಡ್ತೀನಿ ಅಲ್ಲಿ ಏನಾಗುತ್ತೆ ಅನ್ನೋದನ್ನ ನಿಮಗೆ ನಾನು ತೋರಿಸ್ತೀನಿ. ಈಗ ನಾವು pizza ತಿನ್ಕೊಂಬರೋಣ, ಅಲ್ಲಿಗೆ ಅಲ್ಲಿಗೆ ಹೋದ್ಮೇಲೆ ಸಿಗ್ತೀನಿ. ಬಾಯ್. ಅವ್ರು ಆಲ್ರೆಡಿ ಹೊರಗಡೆ ಹೋಗೋರೆ, ಬೈದ್ಬಿಡ್ತದೆ. ಜಾನು ಟೈಮ್ ಆಯಿತು ಬಾ ಹೋಗೋಣ, ಬೇಗ ಕ್ಲೋಸ್ ಆಗಿಬಿಡುತ್ತೆ ಅಂತ. ಶಾಲೆ ತೊಗೊಂಡಿಲ್ಲ.
ಫೈನಲಿ ನಾವು pizza ತಿನ್ನೋಣ ಅಂತ ಹೇಳಿ ಬಂದ್ವಿ. ಆಲ್ರೆಡಿ ಎರಡು ಎರಡು ಗಂಟೆ ಆಗಿತ್ತು. ಸೊ ಇವನು ಚಿಲ್ಲಿ ಫ್ಲೇಕ್ಸು ಮತ್ತು ಆರಿಗಾನೋ ಇದೆಯಲ್ಲ, ಅದನ್ನು ಮುಟ್ಟಬೇಕಾದ್ರೆ ಏನೋ ಉಗ್ರಿಗೆ ಟಚ್ ಆಗಿಬಿಟ್ಟಿದೆ, ಅದು ನೋವ್ತಿದೆ ಅನಿಸುತ್ತೆ, ಅದನ್ನೇ ತೋರಿಸ್ತಾ ಇದ್ದ, ನನಗೆ ಇಲ್ಲಿ ನೋವ್ತೈತೆ ನೋವ್ತೈತೆ ಅಂತ. ಅದೇನ್ರಿಂದ ಆಯಿತು ಅಂತ ಕೇಳಿದಾಗ ಇಲ್ಲಿ ಮುಟ್ತೆ ಇದೇ ಮಾಡ್ತು ಅಂತ ಹೇಳ್ತಾ ಇದ್ದ ಅವನು. ಇಲ್ಲಿ ಮ್ಯೂಸಿಕ್ ಬೇರೆ ಪ್ಲೇ ಮಾಡ್ತಿದ್ದಾರೆ, ನಾವು ಮಾತಾಡೋದು ಮತ್ತು ಮ್ಯೂಸಿಕ್ಕು ಎರಡು ಮಿಕ್ಸ್ ಆಗಿ ಕೇಳಿಸುತ್ತೆ. ಬಟ್ ಮ್ಯೂಸಿಕ್ ಪ್ಲೇ ಆಗ್ತಿರೋದ್ರಿಂದ ಕಾಪಿರೈಟ್ ಕ್ಲೈಮ್ ಆಗಿಬಿಡುತ್ತೆ. ಹಾಗಾಗಿ ನಾನು ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಕೊಡ್ತಾಯಿದ್ದೀನಿ ಅಷ್ಟೇ. ಆರ್ಡ್ರ್ ಕೊಟ್ಬಿಟ್ಟು ಬಂದೈತೆ ಜಾನು. ಸೊ ವೆಯ್ಟ್ ಮಾಡ್ತಿದ್ದೀವಿ, ಇನ್ನೂ ಅವರು ತಂದು ಕೊಟ್ಟಿಲ್ಲ. ಇವನು ಕುತ್ಕೊಂಡು ಅವ್ನ ಪಾಡಿಗೆ ಅವ್ನು ಆಟ ಆಡ್ತಾಯಿದ್ದ, ಇಲ್ಲಾಂದರೆ ಎದ್ದು ಹೊರಟೋಗ್ಬಿಡ್ತಾನೆ. ಅಲ್ಲೆಲ್ಲ ಒಂದು ರೌಂಡ್ ಹಾಕ್ಕೊಂಡು ನಾನು ಆರ್ಡ್ರ್ ಕೊಡ್ತೀನಿ ಅಂತ ಅವ್ರ ಹತ್ರ ಎಲ್ಲ ಹೋಗಿ ಮಾತಾಡಿಕೊಂಡು ನಿಂತ್ಕೊಂಡಿರ್ತಾನೆ. ಮಾತಾಡಲ್ಲ, ಅಲ್ಲೋಗಿ ನಿಂತಿರ್ತಾನೆ. ಆರ್ಡ್ರ್ ಕೊಡಬೇಕಲ್ಲ ಆ ಪ್ಲೇಸಲ್ಲಿ ಹೋಗಿ ನಿಂತ್ಕೊಂಡು ಕೇಳ್ತಿರ್ತಾನೆ, ಇದೇನಮ್ಮ ಇದೇನು ಇದು ಅಂತ ಕೇಳ್ತಾ ಇದ್ದ. ನಾನು ಅದು ಹೋಲ್ಡರ್ ಹಾಗೆ ಹೇಗೆ ಅಂತ ಮಾತಾಡಿಸ್ಕೊಂಡು ಕೂತಿದ್ದೆ. ಹ್ಞೂ.
ಹೋಗ್ಬೇಕಾ?
ಫಸ್ಟು ಇದು ತಿನ್ನಬೇಕು, ಆಮೇಲೆ ಜ್ಯೂಸು. ಆಗಲೇ ಜ್ಯೂಸು ಬಂದ.
ನನ್ನ ನಂದು ನನ್ನ ಓತ ಬೇಕು.
ಕೂತ್ಕೋ ಕೆಳಗಡೆ. ಲೋಟ ಬೇಕಾ ಜಾನು?
ಹಾ.
ಅವನಿಗೊಂದು ಲೋಟ ಬೇಕಂತಲ್ಲ.
ಜ್ಯೂಸ್ ಬೇರೆ ನೋಡಿಬಿಟ್ನಲ್ಲ ಅವನು, ಸೊ ಆ ಡ್ರಿಂಕ್ಸ್ನ ಅವ್ನು ಕುಡಿಬೇಕು ಇವಾಗ. ಅದಕ್ಕೆ ನನಗೂ ಲೋಟ ಬೇಕು ಅಂತ ಕೇಳ್ತಿದ್ದಾನೆ. ಅವರು ಲಾಸ್ಟ್ ಟೈಮ್ ಬಂದಾಗ ಸ್ಮಾಲ್ದೊಂದು ಕಪ್ ಕೊಟ್ಟಿದ್ದರು, ಈ ಟೈಮು ಕೊಟ್ಟಿರಲಿಲ್ಲ. ಹಾಗಾಗಿ ಕೇಳ್ದೆ, ಇಸ್ಕೊಂಬರೋಕೆ ಹೋಗ್ಬಿಟ್ಟು ಜಾನನ್ನ ಕಳಿಸಿದ್ದೆ. ಇದನ್ನು ನಾವಾಗಲಿ ಮಕ್ಕಳಾಗಲಿ ಕುಡಿಬಾರ್ದು, ಬಟ್ ಏನು ಮಾಡೋಕ್ಕಾಗಲ್ಲ, ಬಾಯಿ ಕೇಳಬೇಕಲ್ಲ, ಸ್ವಲ್ಪನಾದರೂ ಕುಡಿಬೇಕು ಅಂತ ಅನಿಸುತ್ತೆ. ನಾನು ಕುಡ್ದಾಗ ಸ್ವಲ್ಪ ಕುಡ್ದೆ, ಚೆರಿನೂ ಕೂಡ ಅವನು ಸ್ವಲ್ಪ ಕೊಟ್ಟಿದ್ದ ಅಷ್ಟೇ, ಜಾಸ್ತಿ ಏನು ಕೊಟ್ಟಿಲ್ಲ. ಅದು ಬಿಟ್ಟರೆ ಈ ಥರ ಒಂದು pizza ಕೊಟ್ಟಿರ್ತಾರೆ, ಒಂದು ತ್ರೀ ಪೀಸ್, ಇದು ಫೋರ್ ಪೀಸ್ ಕೊಡ್ತಿದ್ರು, ಈಗ ಯಾಕೆ ಒಂದು ಪೀಸ್ ಕಮ್ಮಿ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಇದೊಂದು ಇದೆಯಲ್ಲ ಚಾಕೋಬಾಮ್ ಅಂತ, ಇದು ಎಕ್ಸ್ಟ್ರಾ ಪೇ ಮಾಡಿಸ್ಕೊಳ್ತಾರೆ. ನಿಮಗೆ ಇಷ್ಟು ಐಟಮ್ಸ್ ಕೊಡ್ತಾರೆ. ಇದಕ್ಕೆ ಒನ್ ಟ್ವೆಂಟಿನೋ ಒನ್ ತರ್ಟಿ ರುಪೀಸು ಆಗುತ್ತೆ ಇದಿಷ್ಟು ಐಟಮ್ಸ್ಗೆ. ಸಾಕು ನಮಗೆ, ಇದೇ ತುಂಬ ಹೆವಿ ಅಂತ ಅನಿಸುತ್ತೆ ತಿಂದಾಗುವಷ್ಟರಲ್ಲಿ. ನಾವು ಅಷ್ಟೊಂದು ತಿಂದ್ಕೊಂಡು ಏನು ಒಬ್ಬೊಬ್ಬರೇ ಒಂದೊಂದು ಪೂರ್ತಿ ಏನು ತಿನ್ನಲ್ಲ, ಈ ಥರ ಶೇರ್ ಮಾಡ್ಕೊಂಡು ತಿಂತೀವಿ. ಅವರಿಬ್ಬರು ಏನು ತಿಂದಿಲ್ಲ ಅಂದರೆ ಕೊನೆಗೆ ಅದನ್ನು ನಾನೇ ತಿನ್ನಬೇಕು. ಸೊ ಇದಿಷ್ಟೇ ನನಗೆ ಇಷ್ಟ ಆಗೋದು. ದೊಡ್ಡ ದೊಡ್ಡದು ಎಕ್ಸ್ಟ್ರಾ ಚೀಸ್ ಹಾಕಿಸ್ಕೊಂಡ್ರೂ ಅಷ್ಟೊಂದು ಟೇಸ್ಟಿಯಾಗಿರಲ್ಲ, ಏನೋ ಒಂಥರ ಇರುತ್ತೆ. ಹಾಗಾಗಿ ನಾನು ಯಾವಾಗಲೂ ಇದನ್ನೇ ಇಷ್ಟಪಡ್ತೀನಿ. ಬಟ್ ಬೇ ನಮ್ಮ ಮನೇಲಿ ಬೈತಾರೆ, ಇದೇನಂತ ತಿಂತೀಯಾ ಅಂತ. ನನಗಿದೇ ಇಷ್ಟ, ನನಗಿದೇ ಕೊಡಿ, ನಿಮ್ಗೆ ಯಾವ್ದು ಬೇಕಾದ್ ತಗೊಳ್ಳಿ ಅಂತಲೇ ಹೇಳ್ತೀನಿ. ಸೊ ಚೆನ್ನಾಗಿರುತ್ತೆ, ಒಂದ್ಸರಿ ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಒಬ್ಬರು ಆರಾಮಾಗಿ ತಿನ್ಬೋದು, ಬಟ್ ನಮಗಿದು ನನಗೆ ಇದು ಹೆವಿ ಅಂತ ಅನಿಸುತ್ತೆ. ಹಾಂ, ಫೈನಲಿ pizza ಬಂತು. ಇವಾಗ ಬ್ಯಾಟಿಂಗ್ ಶುರು ಮಾಡಿದ್ದೀವಿ. ಸೊ ಆಲ್ರೆಡಿ ಟೈಮ್ ಆಗೋಗಿದೆ, ಎರಡೂವರೆ ಆಗೋಗಿತ್ತು. ಊಟ ಮಾಡೋ ಟೈಮ್ ಬೇರೆ, ನಮಗೆ ಊಟ ಮಾಡಿಲ್ಲ ಅಂದರೆ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಅನ್ನೋ ಒಂದು ಭಯ ಬೇರೆ. ಊಟಕ್ಕೆ ಹೋಟೆಲಲ್ಲೇ ಹೋಗೋದಾ, ಮನೆಗೆ ಹೋಗಿ ಮನೆಗೆ ಬಂದು ಮಾಡಬೇಕಿತ್ತು. ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಫಸ್ಟ್ ಇದನ್ನು ತಿನ್ಕೊಳ್ಳೋಣ, ಆಮೇಲೆ ಯೋಚನೆ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ತಿನ್ಕೊಂಡ್ವಿ. ಇಲ್ಲಿ ತಿಂದ ಆದಮೇಲೆ ನಾನು ಜಾನುಗೆ ಹೇಳಿದೆ, ಹೋಟೆಲ್ಗೆ ಹೋಗಿ ತಿನ್ಕಂ ತಿನ್ಕೊಳ್ಳಿ ನೀವು, ರೈಸ್ ಐತೆ ನಾನು ಮನೇಲಿ ತಿನ್ಕೋತೀನಿ ಅಂತ. ಹೋಟೆಲ್ ಊಟನೂ ನಂಗೆ ಅಷ್ಟೊಂದು ಹಿಡ್ಸಲ್ಲ. ಲಾಸ್ಟ್ ಟೈಮು ಫುಲ್ಲು ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿಬಿಟ್ಟು ಔಟ್ಸೈಡ್ ತಿಂದಿದ್ದು, ಫುಲ್ ಹುಷಾರು ತಪ್ಪಿಬಿಟ್ಟು ಇನ್ನೂರು ರೂಪಾಯಿನೂ ಊಟಕ್ಕೆ ಎರಡು ಸಾವಿರ ರೂಪಾಯಿ ಬಿಲ್ ಪೇ ಮಾಡಿಬಿಟ್ಟು ಬಂದಿದ್ದೆ ಹಾಸ್ಪಿಟಲಲ್ಲಿ. ಅದಕ್ಕೆ ನನಗೆ ಹೋಟೆಲಲ್ಲಿ ಹೋಗಿ ತಿನ್ನೋಕ್ಕೆ ನನಗೆ ಭಯ ಆಗುತ್ತೆ. ಅದರಲ್ಲೂ ಔಟ್ಸೈಡ್ ಫುಡ್ಡು ಇದೆಯಲ್ಲ, ಅದು ಹಿಡ್ಸೋದಿಲ್ಲ. ಈ ಖಾರ ಮಸಾಲೆ ಇದೇನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂದರೆ ಅದು ನನಗೆ ಎತ್ತಾಕ್ಸ್ಬಿಡುತ್ತೆ. ಆ ಭಯಕ್ಕೆ ನೀವು ತಿನ್ನಿ, ನಾನು ಮನೇಲಿ ತಿಂತೀನಿ ಅಂತ ಹೇಳಿದೆ. ಅವರು ಒಂದೆರಡು ಹೋಟೆಲ್ ಹೋದರು. ಇವನು ಸುಮ್ಮನೆ ಇರಬೇಕಲ್ಲ, ಕೇಳಲೇ ಇಲ್ಲ. ಇವನು ಅಲ್ಲಿ ಆಟ ಸಾಮಾನು ನೋಡ್ಬಿಟ್ಟು ನಂಗೆ ಆಟ ಸಾಮಾನು ಬೇಕು ಅನ್ನೋ ಶುರು ಮಾಡ್ಬಿಟ್ಟ. ಮನೇಲಿ ಬೇಜಾನಿದೆ, ಸುಮ್ಮನೆ ತೊಗೊಂಡು ತೊಗೊಂಡು ಏನು ಅಂದ್ಬಿಟ್ಟು ಕೊಡಿಸ್ಲಿಲ್ಲ. ಕೊನೆಗೆ ಜಾನುನೂ ತಿನ್ನಲಿಲ್ಲ, ಮನೇಲೇ ತಿನ್ನೋಣ ಬಾ ಏನಾದರೂ ಮಾಡಿಕೊಂಡು ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದರು. ನಾವಿಲ್ಲಿ ಇನ್ನೂ ತಿಂತಿದ್ದೀವಿ, ಅದು ಅಲ್ಲದೆ ಇದಕ್ಕೆ ಬೇರೆ ಹೋಗಬೇಕಿತ್ತು. ಅದೇ ಹೇಳಿದ್ನಲ್ಲ gold ಕಾಯಿನ್ ವಿಚಾರಿಸ್ಬೇಕು ಅಂತ. ಅಲ್ಲೇ ಒಂದು ಶಾಪ್ ಇತ್ತು, ಅಲ್ಲೋಗಿ ವಿಚಾರಿಸ್ಕೊಂಡು ಆಮೇಲೆ ಹೋಗೋಣ ತಿಂದ್ಬಿಟ್ಟು ಅಂತ ಹೇಳ್ಬಿಟ್ಟು ಆರಾಮಾಗಿ ಕುತ್ಕೊಂಡು ತಿಂತಾಯಿದ್ದೀವಿ. ಈಗ ನಿಮಗೆ ಗೊತ್ತಿರೋ ಹಾಗೆ gold ರೇಟು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಿದೆ. ಅದೇನು ಟೂ ತೌಸಂಡ್ ತರ್ಟಿ ಅಷ್ಟರಲ್ಲಿ ಒಂದು ಗ್ರಾಮು ಟ್ವೆಂಟಿ ತೌಸಂಡ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಎಷ್ಟು ನಿಜಾನೋ ಏನೋ ಗೊತ್ತಿಲ್ಲ. ಬಟ್ ಈಗ ಬರ್ತಿರೋ ನ್ಯೂಸ್ ಪ್ರಕಾರ gold ರೇಟು ಬಿದ್ದೋಗ್ಬಿಡುತ್ತೆ, ಇನ್ನು ಸ್ವಲ್ಪ ದಿನ ಅಷ್ಟೇ, ಒಂದು ಐವತ್ತು ಸಾವಿರಕ್ಕೆಲ್ಲ ಬಂದುಬಿಡುತ್ತೆ ಹತ್ತು ಗ್ರಾಮ್ಗೆ ಅಂತ ಹೇಳ್ತಿದ್ದಾರೆ. ನನಗೆ ಗೊತ್ತಿರೋ ಪ್ರಕಾರ ಅಷ್ಟೆಲ್ಲ ಕಮ್ಮಿ ಆಗೋದಂತೂ ಸಾಧ್ಯನೇ ಇಲ್ಲ. ಈಗ ಅಮೇರಿಕದಲ್ಲೆಲ್ಲ ಏನೋ ಟ್ರಂಪ್ ಅವರು ಅಧ್ಯಕ್ಷರಾಗಿರೋದ್ರಿಂದ ಈ ಥರ ಏನೇನೋ ನ್ಯೂಸ್ಗಳು ಬರ್ತಿದೆ. ಬಟ್ ಆ ಥರ ಆಗಲ್ಲ. ಆ ಥರ ಆದರೆ ಎಷ್ಟೊಂದು ಲಾಸ್ ಆಗುತ್ತೆ ಗೊತ್ತಾ? ಅಷ್ಟು ಕಡಿಮೆ ಆಗುತ್ತೆ, ಬಟ್ ಮತ್ತೆ gold ರೇಟು ಜಾಸ್ತಿ ಆಗೇ ಆಗುತ್ತೆ. ಸೊ ಹಾಗಾಗಿ ನಾನು ತಗೊಳ್ಳೋ ಟೈಮಲ್ಲಿ ಒಂದು ಸ್ವಲ್ಪ ಇದು ಮೊನ್ನೆ ವೀಡಿಯೋ ಒಂದು ಒಂದು ಟೂ ಹಂಡ್ರೆಡ್ ರುಪೀಸ್ ಕಡಿಮೆ ಆಗಿತ್ತು. ಆ ರೀಸನ್ಗೋಸ್ಕರ ನಾನು ಓಕೆ ತಗೊಂಬಿಡೋಣ ಒಂದು ಗ್ರಾಮ್ ಅಂತ ತೊಗೊಂಡಿದ್ವಿ. ಈಗ ಒಟ್ಟಿಗೆ ನಾವು ಬೇಕಾಗಿದ್ದನ್ನ ಮಾಡಿಸ್ಕೋಬೇಕು ಅಂದರೆ ಒಂದು ಒಂದೆರಡು ಲಕ್ಷನಾದರೂ ಬೇಕಾಗುತ್ತೆ. ಒಂದು ಹತ್ತು ಗ್ರಾಮ್ ಹದಿನೈದು ಗ್ರಾಮ್ಗೆ ಏನಾದರೂ ಮಾಡಿಸ್ಕೋತೀವಿ ಅಂತ ಹೇಳಿದ್ರೆ, ಬಟ್ ಅಷ್ಟು ಬಜೆಟ್ ನಮ್ಮ ಹತ್ರ ಇಲ್ಲ ಅಂತ ಹೇಳಿದಾಗ ಈ ಥರ ಹುಂಡೀಲಿ ಸೇವ್ ಮಾಡಿ ಇಟ್ಟಿದ್ದೆ ನಾನು. ಚರಿಗೆ ನಾನು ಮಂತ್ಲಿ ಮಂತ್ಲಿ ಮನೆಗೆ ಸೇ ಏನು ಖರ್ಚಿಗೆ ಅಂತ ಇಷ್ಟು ಅಮೌಂಟು ಅಂತ ಎತ್ತಿಟ್ಕೊಂಡಿರ್ತೀನಲ್ಲ ಜಾನು ಕೊಟ್ಟಿದ್ರಲ್ಲಿ, ಅದರಲ್ಲಿ ತೌಸಂಡ್ ರುಪೀಸ್ನ ನಾನು ಫಸ್ಟು ಎತ್ತಿ ಆ ಚೆರಿ ಹೆಸ್ರು ಹೇಳ್ಬಿಟ್ಟು ಒಂದು ಗೋಲ್ಕಕ್ಕೆ ಹಾಕ್ಬಿಡ್ತೀನಿ ತೌಸಂಡ್ ರುಪೀಸ್ನ. ಹೀಗೆ ಹಾಕ್ತಾ ಹಾಕ್ತಾ ಬಂದಿದ್ದೆ. ಅದೊಂದು five to six thousand rupees ಅಷ್ಟು ದುಡ್ಡಾಗಿತ್ತು. ಆಮೇಲೆ ನಮ್ಮಮ್ಮ ಏನಾದರೂ ಕೊಟ್ಟರೆ, ಹಬ್ಬಕ್ಕೆ ಹೋಗಿದ್ನಲ್ಲ ಈ ಸಾರಿ ಅವರು ಕೂಡ ಕೊಟ್ಟಿದ್ರು, ಅದನ್ನು ಅದರೊಳಗಡೆನೇ ಹಾಕಿದ್ದೆ.
ಎಲ್ಲಾದ್ರ ಮೇಲೂ ಬರ್ದಿರಲ್ಲ, ಕೆಲವೊಂದ್ರ ಮೇಲೆ ಮಾತ್ರ ಬರ್ದಿರುತ್ತೆ.
ಸೊ ನೆಕ್ಸ್ಟು ನಾವು ಅಮೌಂಟ್ ಇತ್ತಲ್ಲ, ಸರಿ ಒಂದು ಗ್ರಾಮ್ ತೊಗೊಂಬಿಡೋಣ, ಜಾನು ಕೊಟ್ಟಿದ್ದು ಮಾಮೂಲಿ ಮನೆ ಖರ್ಚದ್ದು ಸೇವಿಂಗ್ಸ್ ತೌಸಂಡ್ ರುಪೀಸ್ ಆಗ್ತಿದೆ, ಹುಂಡಿಯಿಂದ ಎತ್ಕೊಂಡೆ. ಜೊತೆಗೆ ಅವ್ರು ಕೊಟ್ಟಿದ್ರಲ್ಲಿ ಅವ್ರ ಹತ್ರ ಸ್ವಲ್ಪ ದುಡ್ಡು ಇಸ್ಕೊಂಡು ಒಂದು ಗ್ರಾಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಮ್ಯಾಚ್ ಮಾಡಿಬಿಟ್ಟು ಕಾಯಿನ್ ತಗೊಂಬರೋಣ ಅಂತ ಹೇಳಿಬಿಟ್ಟು ನಾವು ಹೋದ್ವಿ. ಬಟ್ ಅಲ್ಲಿ ವರಹಿ ಅಂತ ಏನು ತೋರಿಸ್ದೆ ನಿಮಗೆ, ಚಂದ್ರ ಲೇಔಟ ನಾಗರಬಾವಿಲ ಬರುತ್ತೆ ಅದು ಲೊಕೇಶನು. ಅವರು ನಮಗೆ three percent D G S T ಆಗುತ್ತೆ, ಜೊತೆಗೆ ಎಕ್ಸ್ಟ್ರಾ ಎಷ್ಟು ಫೈವ್ ಪರ್ಸೆಂಟೇ ಏನೋ ಅದು ಮೇಕಿಂಗ್ ಚಾರ್ಜ್ ಏನೋ ಆ್ಯಡ್ ಮಾಡ್ತೀವಿ ಅಂದರು. ನಾನು ಜಿ ಆರ್ ಟಿಲೆಲ್ಲ ತೊಗೊಂಡಿದ್ನಲ್ಲ, ಅಲ್ಲೆಲ್ಲ ಟೂ ಪರ್ಸೆಂಟ್ ಅಷ್ಟೇ ಎಕ್ಸ್ಟ್ರಾ ಅಮೌಂಟ್ನ ಏನು.
ಏನು ಹೇಳ್ತಾರೆ ಅದು, three percent G S T, two percent ಮಾತ್ರ ಅವರು ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. ಅದ್ರ ವೇಸ್ಟೇಜು ಏನೋ ಅಂತಾರೆ, ಡಿಸೈನ್ಗೆ ಏನೋ ಚಾರ್ಜ್ ಮಾಡ್ತಾರೆ. ಬಟ್ ಇವ್ರು ಫೈವ್ ಪರ್ಸೆಂಟ್ ಅಂದರೆ ಓಕೆ ಬೇಡ ಬಾ, ಜಿ ಆರ್ ಟಿಗೆ ಹೋಗಿ ತೊಗೊಳ್ಳೋಣ ಅಂತ ಹೇಳಿ ಜಾನು ನಾನಿಬ್ಬರು ಮನೆಗೆ ಬಂದುಬಿಟ್ಟು ಅಡುಗೆ ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ವಿ. ಚೆರಿ ನನ್ನ ತಂಗಿ ಮನೆಗೆ ಹೋದ. ಅಲ್ಲಿಂದ ಊಟ ಎಲ್ಲ ಮಾಡಿಕೊಂಡು ಸಂಜೆ ಮೇಲೆ ಜನ ಬೇರೆ ನಮಗೆ ಜಿ ಆರ್ ಟಿ ಜ್ಯುವೆಲ್ಲರ್ಸು ದೂರ ಇದೆ, ಆರ್ ಆರ್ ನಗರ ಹೋಗಬೇಕು. ಹಾಗಾಗಿ ಅಲ್ಲಿ ತನಕ ಹೋಗೋಕ್ಕಾಗಲ್ಲ ಅಂತ ನಿಯರ್ ಹುಡುಕಿದಾಗ ಯಾವುದು ಪ್ರಶಾಂತನೋ ಪ್ರಶಾಂತ್ ಅಂತನೋ ನನಗಿನ್ನೂ ನೆನಪಿಲ್ಲ, ನಾನು ಹೇಳ್ತೀನಿ ಆಮೇಲೆ. ಅಲ್ಲಿಗೆ ಹೋದ್ವಿ. ಅಲ್ಲಿ three percent G S T, two percent ಮಾತ್ರ ಚಾರ್ಜ್ ಮಾಡಿದ್ರು ಎಕ್ಸ್ಟ್ರಾ. ಓಕೆ ಇದೆ ಬೆಟರು, ನಿಯರು ಇದೆ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ಹತ್ತತ್ರ ಇದು ನಿ ವಿಜಯನಗರದಲ್ಲೇನೋ ಇರೋದು ಅನಿಸುತ್ತೆ. ಸೊ ಅಲ್ಲಿ ಬಂದು ನಾವು ಒಂದು ಗ್ರಾಮ್ ಗೋಲ್ಡ್ನ ತೊಗೊಂಡ್ವಿ. ಮನೆಗೆ ಬಂದಮೇಲೆ ನಿಮಗೆ ನಾನು ತೋರಿಸ್ತೀನಿ.
ಈರುಳ್ಳಿ ಇಲ್ವಂತೆ, ಹಂಗೆ ಎತ್ಕೊಂಡು ಹೋಗು.
ಈರುಳ್ಳಿ ಇಲ್ಲ.
ಕರೆಂಟ್ ಹೊರಟೋಗಿದೆ ನೋಡಿ.
ಕೈ ಕರೆಂಟ್ ಹೊರ್ಟೋಗಿದೆ ನೋಡಿ.
ಕಮ್ ಬೇಬಿ, ಹೋಗೋಣ ಬಾರೋ. ಬರಲ್ಲಂತೆ. ಈ ನನ್ನ ಮಗನ ಕರ್ಕೊಂಡು ಹೋಗೋದೇ ಒಂದು ಕಷ್ಟ. ಬಂದರೆ ಬರೋದೇ ಇಲ್ಲ, ಇಲ್ಲೇ ಇರ್ತಾನೆ. ಕಳಿಸುವಾಗಲೂ ಅಳು, ಕರ್ಕೊಂಡು ಹೋಗಾಗ್ಲೂ ಅಳು.
ಏ ಮೂರು ಗಂಟೆ ಬರ್ತೀನಿ ಅಂದವನಲ್ಲಿ.
ಹ್ಞೂ, ಬಂದಿರೋದೇ ಮೂರು ಗಂಟೆಗೆ, ಮೂರು ಗಂಟೆಗೆ ಬೇರೆ ಬಂತಿದ್ದೀನಿ ಅಂತ. ಬೆಳಕು ಕಾಣಿಸ್ಬಾರ್ದಾ? ಕರೆಂಟ್ ತಾನೇ ಈಗ ಬಂದಿರು
ಬಂತ ಇನ್ನೇನು.
ಬಂತಲ್ಲ ಇನ್ನೇನು, ಐ ಬಂತಲ್ಲ ಇನ್ನೇನು.
ನೋಡು.
ಆಯಿತು ನಡಿಲ್ಲ ಹೋಗೋಣ.
ಎಷ್ಟು ಅವಾಜ್ ಆಗ್ತಾ ನೋಡು.
ಆತು ಸುಮ್ಮನಿರು, ಆತು ಸುಮ್ಮನಿರು.
ಮುಚ್ಬಾರ್ದು, ಸುಮ್ಮನಿರ್ಬೇಕು.
ನೀನೇನಂದೆ, ಮೂರು ಗಂಟೆಗೆ ಬರ್ತೀನಿ ಅಂದೆ ತಾನೇ?
ಇಲ್ಲ ಇಲ್ಲ
ಆ ಸುಳ್ಳ.
No,
ಏನ
I'm not I'm not saying like that.
ಕಳ್ಳ.
ಬೇಡ.
ನಡೀಚನ, ನಾವು ಹೋಗೋಣ. ಅವನು ಇಲ್ಲೇ ಇರಲಿ.
ಬರಪ್ಪ ಹೋಗೋಣ. ಏನು ಸರಿ, ಏನು ಮಾಡ್ತೀಯ ಇಲ್ಲಿ ಅದು ಹೇಳು.
ಏನು ಮಾಡ್ತೀಯಾ ಇಲ್ಲಿ? ಗೆಣಸು ಕೆರಿತೀಯಾ?
ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಿ.
ಒಳ್ಳು ನಡಿ, ಅಂಗನವಾಡಿಗೆ ಸೇರಿಸ್ತೀನಿ ನಿನ್ನ.
ಪಾಪ ಅಂಗನವಾಡಿಗೆ ಹೋಗ್ತೀಯ ನೀನು?
ಹ್ಞೂ, ಎಲ್ ಕೆ ಜಿಗೆ ಹೋದಾನಂತೆ.
ಹಾಂ ಸರಿಮಾ,
ಅದವ್ರ ಅಪ್ಪನ ಬ್ಯಾಗ್ನ ನಮ್ಮ ಪಪ್ಪನ ಬ್ಯಾಗೇ ತಗೊಯ್ತೀನಿ ಅಂತಾನೆ.
ಅಂಗನವಾಡಿಗೆ ಹೋಗ್ತೀಯ ನೀನು? ಸರಿ ಸರಿ.
ಅಪ್ಪ.
ಇಲ್ಲ.
ಏ ಇಲ್ಲ ಇಲ್ಲ, ನಾವು pizza ತಿನ್ನಕ್ಕೆ ಹೋಗಿದ ಚಿಕ್ಕಿ, ನಾವು pizza ತಿನ್ನಕ್ಕೆ.
ಅಲ್ಲಿ ಪಿಜ್ಜಿಗಿಂತ ಜ್ಯೂಸ್ ಮೇಲೆ ಕಣ್ಣು ಅವನಿಗೆ.
ಹ್ಞೂ,
ಅವಳು ಪೂಜೆ ಮಾಡೋಳ, ಈಗ ತಾಳಿ ಹಾಕತ್ತವಳು.
ಹ್ಞೂ, ಹಚ್ಕೊ.
ಯಾಚ್ಕೊಯ್ತಾನೆ ಅಂತ. ಇವಾಗ ಚಿನ್ನದ ರೇಟೆಲ್ಲ ಇದು ಮಾಡ್ಸಕ್ಕದ್ದ, ಅದಕ್ಕೆ ಬಿಚ್ಚಿ ಮಡಿಕತ್ತೀನಿ.
ಅದ್ಯಾಕೆ ಹಂಗೆ ಇರು.
ನಾನು ಹಂಗೆ ಇರ್ತೀನಿ, ಹಾಕೊಳ್ಳಲ್ಲ ಜಾಸ್ತಿ.
ಕರಿಮಣಿ.
ಸರ ಇರುವ.
ವರಹಿಲಿ ಎಷ್ಟು ಒಂದು ಗ್ರಾಮ್ gold ಕಾಯಿನ್ಗೆ ಎಷ್ಟು ಅಂತ ಕೇಳಲಿಲ್ಲ. Three percent G S T, five percent ಏನು ಅನ್ನೋದು ಮೇಕಿಂಗ್ ಚಾರ್ಜಾ? ಹಾಂ,
Two percent making.
ಹೇ ವರಹಿಲಿ ವರಹಿಲಿ five percent making charge, three percent G S T. ಅದಕ್ಕೆ ನಾನು ಅಲ್ಲಿ ತೊಗೊಳ್ಳಿಲ್ಲ. ಜಿ ಆರ್ ಟಿಲಿ ಟೂ ಪರ್ಸೆಂಟ್ ಅಷ್ಟೇ ಮೇಕಿಂಗ್ ಚಾರ್ಜು, ತ್ರೀ ಪರ್ಸೆಂಟ್ ಮಾಮೂಲಿ ಜಿ ಎಸ್ ಟಿ ತೊಗೋತಾರೆ. ಅದಕ್ಕೆ ಅಲ್ಲಿ ತೊಗೊಳ್ಳಿಲ್ಲ. ಈಗ ಜಿ ಆರ್ ಟಿ ಇರೋದು ಆರ್ ಆರ್ ನಗರದಲ್ಲಿ, ಅಲ್ಲಿಗೆ ಹೋಗೋಕ್ಕೆ ತುಂಬ ದೂರ ಆಗುತ್ತೆ ಅಂದ್ಬಿಟ್ಟು ಹೋಗಲಿಲ್ಲ. ಇಲ್ಲೇ ಯಾವುದೋ ಒಂದು ಜನ ಇಲ್ಲೇ ಹೋಗೋಣ ಅಂದ್ಬಿಟ್ಟು ಪ್ರವೀಣ್ ಜ್ಯುವೆಲರ್ಸ್ ಅಂತೆ ಅಲ್ಲಿಗೆ ಹೋಗಿದ್ವಿ. ಆಗಲೇ ತಗೊಬಂದಿದ್ವಿ. ಅಲ್ಲಿ ನನ್ನ ತಂಗಿ ಮನೆಗೆ ಹೋಗಿದ್ವಿ. ಅಲ್ಲಿಂದ ಪಾಪು ಕರ್ಕೊಬರೋಣ ಅಂತ ಅವ್ನು ಬರಲಿಲ್ಲ, ಅವ್ರ ಜೊತೆನೇ ಹೋದ. ತಂದು ದೇವ್ರ ಮನೆಗೆ ಇಟ್ಟಿತ್ತು ಜಾನು, ನಾನು ಅವ್ರ ಮನೆಗೆ ಹೋಗಿದ್ದೆ. ಈಗ ಬಂದ್ವಿ ತಗೊಂಡು. ಅಲ್ಲಿ ಟೂ ಪರ್ಸೆಂಟ್ ಅಂದರು. ಕಾಲ್ ಮಾಡಿ ಕೇಳಿದ್ವಿ. ಇದೊಂದು ಬ್ಯಾಗ್ ಕೊಟ್ಟವ್ರೆ ನೋಡಿ. ಎಷ್ಟು ಇವತ್ತು gold ಅಂದರೆ ಆಗಲೇ ಎಂಟು ಸಾವಿರದ ಐನೂರ ಮೂವತ್ತು ರೂಪಾಯಿ ಇತ್ತು. ಇವತ್ತು ಅಲ್ಲಿ ಎಂಟು ಸಾವಿರದ ಮುನ್ನೂರ ಹತ್ತು ರೂಪಾಯಿ ಒಂದು ಗ್ರಾಮ್ ಇದ್ದಿದ್ದು. So two hundred rupees two fifty rupees ಅಷ್ಟು ಕಡಿಮೆ ಆಗಿತ್ತಲ್ಲ, ಒಂದು ಗ್ರಾಮ್ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡೆ. ಪಾಪುನ ಇದು ಗೋಲ್ಕದಲ್ಲಿ ಒಂದು ಐದು ಆರು ಸಾವಿರ ರೂಪಾಯಿ ಇತ್ತು. ಅದ್ರ ಜೊತೆಗೆ ಇನ್ನೊಂದು ತ್ರೀ ತೌಸಂಡ್ ರುಪೀಸ್ ಹಾಕ್ಬಿಟ್ಟು ಎಕ್ಸ್ಟ್ರಾ ತಗೊಬಿಡೋಣ, ಸುಮ್ಮನೆ ಉಂಡಿಲಿದ್ದರೆ ಅದೇನೇ ಡಬ್ಬಲ್ ಆಗುತ್ತಾ ಇಲ್ಲ ಅಲ್ವಾ. ಇದಾದರೆ gold increase ಆಗ್ತಿರುತ್ತೆ. ಈಗ ಮಂಡೇ ನೋಡ್ಕೊಳ್ಳಿ, ಇವತ್ತು ಸ್ಯಾಟರ್ಡೆ ಅಲ್ವಾ, ಅದಕ್ಕೆ ಸ್ವಲ್ಪ ಕಡಿಮೆ ಇದೆ. ನಾಳೆನೂ ಅಷ್ಟೇ ಇರುತ್ತೆ ಸಂಡೇ, ಮಂಡೇ ಜಾಸ್ತಿ ಇರುತ್ತೆ. ಅದಕ್ಕೆ ಹೋಗಿ ತಗೊಂಬಂದ್ಬಿಡೋಣ ಅಂದ್ಬಿಟ್ಟು ಮೇಲೊಂದು ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ ಅಂದ್ಬಿಟ್ಟು ಹೋಗಿ ತೊಗೊಬಂದೆ. ನಾನ್ನೂರ ಇಪ್ಪತ್ತು ರೂಪಾಯಿ ಏನೋ ಎಕ್ಸ್ಟ್ರಾ ಬೀಳ್ತದೆ ನಮಗೆ. Gold ರೇಟ್ ಬಂದು ಇವತ್ತಿನ ರೇಟು ಎಂಟು ಸಾವಿರದ ಮುನ್ನೂರ ಹತ್ತು ರೂಪಾಯಿ. ಇಲ್ಲ ಐತೆ ನೋಡಿ, ಎಂಟು ಸಾವಿರದ ಮುನ್ನೂರ ಹತ್ತು ರೂಪಾಯಿ. Two percent wastage, three percent G S T, total ಎಂಟು ಸಾವಿರದ ಏಳ್ನೂರ ಮೂವತ್ತು ರೂಪಾಯಿ ಆಯಿತು. ಒಂದು ಗ್ರಾಮ್ gold ಕಾಯಿನ್ಗೆ ಎಂಟು ಸಾವಿರದ ಏಳ್ನೂರ ಮೂವತ್ತು ರೂಪಾಯಿ. ಒಂದೇ ಸಾರಿ ತೊಗೊಳಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ಈ ಥರ ಆ ಉಂಡಿಲಿ ಹಾಕಿರ್ತೀನಲ್ಲ ಅದನ್ನ ಎತ್ಕೊಳ್ತೀನಿ, ಅದ್ರ ಮೇಲೆ ಎಷ್ಟು ಬೇಕೋ ಅದನ್ನು ಹಾಕ್ಬಿಟ್ಟು ನಾನು ತೊಗೊಳ್ತೀನಿ. ಇನ್ನೂ ಒಂದು ಗ್ರಾಮ್ ತೊಗೊಳ್ಳೋಣ ಅಂದ್ಕೊಂಡೆ, ಸದ್ಯಕ್ಕೆ ಇನ್ವೆಸ್ಟ್ ಮಾಡುವಷ್ಟು ದುಡ್ಡು ಇಲ್ಲ. ಏನಕ್ಕೆ ಏನು ಅಂತ ಹೇಳ್ತೀನಿ. ಬಾಕ್ಸು ಎಷ್ಟು ಚೆನ್ನಾಗಿ ಕೊಟ್ಟವ್ರೆ ನೋಡಿ.
ಇಷ್ಟ ಆಯಿತು, ಒಂಥರ ಡಿಫ್ರೆಂಟಾಗೈತೆ ಇಲ್ಲ. ಪ್ರವೀಣ್ ಜ್ಯುವೆಲರ್ಸ್ ಥರ ಐತೆ. ಅದನ್ನ ಹಾಕ್ಬಿಟ್ಟು ಜಾನು ದೇವ್ರ ಮನೇಲಿ ಇಟ್ಟಿತ್ತು ಒಂದು ಗ್ರಾಮ್ದು ಕಾಯಿನ್ ಇದ್ರೊಳಗಡೆ ಐತೆ. ಇದೊಂದು ಪರ್ಚೇಸ್ ಮಾಡ್ಕೊಂಡು ಬಂದ್ವಿ ಅಷ್ಟೆ, ಏನು ತೊಗೊಳ್ಳಿಲ್ಲ. ಈ ರೇಟಲ್ಲಿ ಏನು ತೊಗೊಳ್ಳೋದು ಯಪ್ಪ ಶಿವ, ದುಡ್ಡು ಕೊಟ್ಟು ತೊಗೊಳ್ಳೋದು ಏನು? gold ರೇಟ್ ಈ ಕತೆ ಜಾಸ್ತಿ ಆಯ್ತಾಯಿದ್ರೆ. ಇವಾಗ ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕು. ಸೊ ಅಷ್ಟೇ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಮತ್ತು ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.